ಸೈನಿಕ್ ಶಾಲೆ ಈ ಕೌನ್ಸಿಲಿಂಗ್ 2024 ಮೂರನೇ ರೌಂಡ್ SS ಮತ್ತು NSS ಉಳಿದ ಸೀಟುಗಳ ಸಂಖ್ಯೆ ಎಷ್ಟು? ಈ ಮಾಹಿತಿಯನ್ನು ಸಂಪೂರ್ಣವಾಗಿ ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ದೇಶದ ಭದ್ರತೆಯ ವ್ಯವಸ್ಥೆಯ ಒಂದು ಅಂಗವಾಗಿದೆ, ಆದ್ದರಿಂದ ತಪ್ಪದೇ ಶೇರ್ ಮಾಡಿರಿ. ಈ ಕೌನ್ಸಿಲಿಂಗ್ ಮೂರನೇ ರೌಂಡ್ ಶಾಲೆಗಳ ಆಯ್ಕೆ ಮತ್ತು ರಿಜಿಸ್ಟ್ರೇಷನ್ ಪ್ರಾರಂಭ ದಿನಾಂಕ 23-5-2024, ಅಂದರೆ ಇಂದಿನಿಂದ ಪ್ರಾರಂಭವಾಗುತ್ತದೆ. ಸಮಯ 8 ಗಂಟೆ, ಅದು ಮುಂಜಾನೆಯಿಂದ ಪ್ರಾರಂಭವಾಗುತ್ತದೆ. ಆತ್ಮೀಯರೇ, ಸೈನಿಕ್ ಸ್ಕೂಲ್ ಬಿಜಾಪುರ್ ಮತ್ತು ಕೊಡಗು ಖಾಲಿ ಇರುವ ಸೀಟುಗಳ ಸಂಖ್ಯೆ ಈ ಪ್ರಕಾರವಾಗಿದೆ. ಅದು ಕರ್ನಾಟಕ ರೆಸಿಡೆನ್ಸಿಯಲ್ ಹೊಂದಿದವರಿಗೆ ಇಲ್ಲಿ SC ಕೆಟಗರಿಗೆ 5 ಬಾಲಕರು, 1 ಬಾಲಕಿ, ST category 3 ಬಾಲಕರಿಗೆ ಮತ್ತು OBC ಗುಂಪಿಗೆ ಬಾಲಕರು 8, 1 ಬಾಲಕಿಗೆ. ಅದೇ ಪ್ರಕಾರವಾಗಿ ಜನರಲ್ ಮೆರಿಟಿಗೆ 4 ಬಾಲಕರು, 1 ಬಾಲಕಿಗೆ. ಅದೇ ಪ್ರಕಾರವಾಗಿ ಇಲ್ಲಿ ಬಾಲಕಗೆ ಅಂದರೆ ಡಿಫೆನ್ಸ್ ಕೆಟಗರಿಗೆ 1 ಸೀಟು ಖಾಲಿ ಇದೆ. ಕೊಡಗು ನೋಡೋಣ. ಇಲ್ಲಿ SC ಕೆಟಗರಿಯಲ್ಲಿ ಬಾಲಕರಿಗೆ 2 ಮತ್ತು ಬಾಲಕಿಗೆ 1. ಅದೇ ಪ್ರಕಾರವಾಗಿ ST 3 ಬಾಲಕರಿಗೆ 1 ಬಾಲಕಿಗೆ. ಇಲ್ಲಿ OBCಯಲ್ಲಿ 11 ಮಂದಿ ಬಾಲಕರಿಗೆ 1 ಬಾಲಕಿಗೆ. ಅದೇ ಪ್ರಕಾರವಾಗಿ ಜನರಲ್ ಮೆರಿಟಿಗೆ 10 ಸೀಟುಗಳು ಖಾಲಿ ಇವೆ. ಅದೇ ಪ್ರಕಾರವಾಗಿ ಡಿಫೆನ್ಸ್ ಕೆಟಗರಿಯಲ್ಲಿ 2 ಬಾಲಕರು, 1 ಬಾಲಕಿ. ಈ ಥರ ಕೊಡಗುವಿನಲ್ಲಿ ಖಾಲಿ ಇರುವ ಸೀಟುಗಳ ಸಂಖ್ಯೆಯಾಗಿದೆ. ಮುಂದಕ್ಕೆ ನೋಡೋಣ. ಆತ್ಮೀಯರೇ, ನಮ್ಮದು ವಿಕಾಸ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿಯನ್ನು ನೀಡುತ್ತೇವೆ. ಸೈನಿಕ್ ಶಾಲೆ ನವೋದಯ RMS ತರಗತಿಗಳಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ 4 ಮತ್ತು 5ನೇ ತರಗತಿಗೆ ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳನ್ನು ತೆಗೆದುಕೊಳ್ಳುತ್ತೇವೆ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ನಮ್ಮ ಸಂಸ್ಥೆಗೆ ಭೇಟಿ ನೀಡಿ. ನಮ್ಮ ಮೊಬೈಲ್ ಸಂಖ್ಯೆ 8884811496. ತರಗತಿಗಳು ಜೂನ್ 11, 2024ರಿಂದ ಪ್ರಾರಂಭವಾಗುತ್ತವೆ. ಆತ್ಮೀಯರೇ, ಮುಂದಕ್ಕೆ ನೋಡೋಣ. ಸೈನಿಕ್ ಸ್ಕೂಲ್ ಬಿಜಾಪುರ್ ಎರಡನೇ ರೌಂಡಿನ cut off marks. Sainik school defence category 250. ಆತ್ಮೀಯರೇ, ಅದೇ ಪ್ರಕಾರವಾಗಿ OBC category ಬಾಲಕಿಯರು 264, ಬಾಲಕರು 253ಕ್ಕೆ ಕಟ್ ಆಫ್ ಮಾರ್ಕ್ಸ್ ನಿಂತಿದೆ. ಇಲ್ಲಿ SC category ಬಾಲಕಿಯರಿಗೆ 257, ಬಾಲಕರಿಗೆ 247. ST category ಬಾಲಕರು 243ಕ್ಕೆ. ಅದೇ ಪ್ರಕಾರವಾಗಿ ಜನರಲ್ ಮೆರಿಟ್ 273, ಅದೇ ಪ್ರಕಾರವಾಗಿ 265 ಬಾಲಕರು. ಈ ಪ್ರಕಾರವಾಗಿ ಕಟ್ ಆಫ್ ಮಾರ್ಕ್ಸ್ ಆಗಿತ್ತು. ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ನಡೆಸುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪಿನಲ್ಲಿ ವಿವಿಧ ಕೋರ್ಸ್ಗಳನ್ನು ಲಾಂಚ್ ಮಾಡಿರುತ್ತೇವೆ. ನವೋದಯ, ಸೈನಿಕ್, RMS, Morarji ಶಾಲೆಗಳಿಗಾಗಿ 3, 4, 5, 6ನೇ ತರಗತಿಗಳಿಗಾಗಿ, ವಿಶೇಷವಾಗಿ 7 ಮತ್ತು 8ನೇ ತರಗತಿಗೆ ನವೋದಯ, ಸೈನಿಕ್, RMS ಶಾಲೆಗಳಿಗೆ ನಾವು ಪ್ರವೇಶಕ್ಕೆ ತರಬೇತಿಯನ್ನು ನೀಡುತ್ತೇವೆ. ಆನ್ಲೈನ್ ತರಗತಿಗಳ ಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಮುಂದಕ್ಕೆ ನೋಡೋಣ. ಸೈನಿಕ್ ಸ್ಕೂಲ್ ಕೊಡಗು, ಇಲ್ಲಿ ಯಾವ ಥರ ಕಟ್ ಆಫ್ ಮಾರ್ಕ್ಸ್ ಇರುತ್ತದೆ? ಇದು ಎರಡನೇ ರೌಂಡಿನ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಆತ್ಮೀಯರೇ, ಓಂ ಡಿಫೆನ್ಸಿ, ಇಲ್ಲಿ ಬಾಲಕಿಯರು 240, ಬಾಲಕರು 246. ಅದೇ ಪ್ರಕಾರವಾಗಿ OBC ಬಾಲಕಿಯರು 267, ಬಾಲಕರು 251. ಅದೇ ಪ್ರಕಾರವಾಗಿ SC category ಬಾಲಕಿಯರು 253, ಬಾಲಕರು 251. ST category ಬಾಲಕಿಯರು 239, ಬಾಲಕರು 245. ಅದೇ ಪ್ರಕಾರವಾಗಿ ಇಲ್ಲಿ ಜನರಲ್ ಕೆಟಗರಿಗೆ 263ಕ್ಕೆ ನಿಂತಿರುತ್ತದೆ. ಇದು ಬಾಲಕರಿಗೆ ಆಗಿರುತ್ತದೆ. Vikas Navodaya Sainik classes ಹಾನಗಲ್. ನಾವು ಕನ್ನಡ ಮಾಧ್ಯಮಕ್ಕೆ ಜೂನ್ 15, 2024ರಿಂದ ತರಗತಿಗಳನ್ನು ಪ್ರಾರಂಭಿಸುತ್ತೇವೆ. ಅದು ನವೋದಯ ಮೊರಾರ್ಜಿ ಆನ್ಲೈನ್ ಕ್ಲಾಸಸ್, ಶ್ರೀ ರಾಜಶೇಖರ್ ಗೌಡ ಕಟ್ಟೇಗೌಡರ ಸಂಯೋಗದಲ್ಲಿ. ಆತ್ಮೀಯರೇ, ಇದರ ಶುಲ್ಕ ಕೇವಲ 3,000 ರೂಪಾಯಿಗಳು ಇರುತ್ತವೆ. ಈಗಲೇ ರಿಜಿಸ್ಟ್ರೇಷನ್ ಮಾಡಿ. ಕನ್ನಡ ಮಾಧ್ಯಮದಲ್ಲಿ ನಿಮ್ಮ ಮಗು ಓದುತ್ತಿದ್ದರೆ ಇದು ಅತ್ಯಂತ ಕಡಿಮೆ ಶುಲ್ಕವಾಗಿರುತ್ತದೆ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಮುಂದಕ್ಕೆ ನೋಡೋಣ ಆತ್ಮೀಯರೇ, ಇಲ್ಲಿ ನೋಡೋಣ ವಿವೇಕ್ ಸ್ಕೂಲ್ ಆಫ್ ಎಕ್ಸಲೆನ್ಸಿ, ಮೈಸೂರು ಜಿಲ್ಲೆ. ಇಲ್ಲಿ ಬಾಲಕರ ಎಷ್ಟು ಖಾಲಿ ಸೀಟುಗಳಿವೆ? 32 ಬಾಲಕರಿಗೆ, ಅದು ಜನರಲ್ ಕೆಟಗರಿಯವರಿಗೆ. ಅದೇ ಪ್ರಕಾರವಾಗಿ 20 ಸೀಟುಗಳು ಬಾಲಕಿಯರಿಗೆ ಖಾಲಿ ಇರುತ್ತವೆ. ಆತ್ಮೀಯರೇ, ಇದರ ಕಟ್ ಆಫ್ ಮಾರ್ಕ್ಸನ್ನು ನೋಡೋಣ. ಕಟ್ ಆಫ್ ಮಾರ್ಕ್ಸ್ ಈ ಪ್ರಕಾರವಾಗಿದೆ. ಬಾಲಕಿಯರು 247, ಅದೇ ಪ್ರಕಾರವಾಗಿ ಬಾಲಕರಿಗೆ 252. ಮುಂದಕ್ಕೆ ನೋಡೋಣ. ಸಂಗೊಳ್ಳಿ ರಾಯಣ್ಣ, ಇಲ್ಲಿ ಬಾಲಕರು ಎಷ್ಟು ಖಾಲಿ ಸೀಟಿವೆ? 10 ಖಾಲಿ ಸೀಟಿವೆ. ಅದು ಜನರಲ್ ಮೆರಿಟಿಗೆ. ಅದೇ ಪ್ರಕಾರವಾಗಿ OBCಗೆ 8, STಗೆ 2 ಮತ್ತು SCಗೆ 2 ಸೀಟುಗಳು ಖಾಲಿ ಇರುತ್ತವೆ. ಇವೆಲ್ಲವೂ ಬಾಲಕರಿಗೆ. ಬಾಲಕಿಯರಿಗೆ 3 ಸೀಟುಗಳು, ಅದು SC category ಅಡಿಯಲ್ಲಿ, ST category ಅಡಿಯಲ್ಲಿ 3 ಸೀಟುಗಳು, OBC category ಅಡಿಯಲ್ಲಿ 4 ಸೀಟುಗಳು ಮತ್ತು ಅದೇ ಪ್ರಕಾರವಾಗಿ ಜನರಲ್ ಕೆಟಗರಿ 12 ಸೀಟು ಬಾಲಕಿಯರಿಗೆ ಖಾಲಿ ಇರುತ್ತವೆ. ಡಿಫೆನ್ಸ್ ಬಾಲಕರು 4 ಸೀಟುಗಳು ಖಾಲಿ ಇವೆ, ಬಾಲಕಿಯರಿಗೆ 3 ಸೀಟುಗಳು ಖಾಲಿ ಇವೆ. ಆತ್ಮೀಯರೇ, ಕಟ್ ಆಫ್ ಮಾರ್ಕ್ಸನ್ನು ನೋಡೋಣ. ಕಟ್ ಆಫ್ ಮಾರ್ಕ್ಸ್ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಶಾಲೆ ಬೆಳಗಾಂ, ಇದರ ಕಟ್ ಆಫ್ ಮಾರ್ಕ್ಸ್ ಈ ಪ್ರಕಾರವಾಗಿರುತ್ತದೆ. ಇಲ್ಲಿ ಡಿಫೆನ್ಸ್ ಕೆಟಗರಿ ಬಾಲಕರಿಗೆ 252, ಬಾಲಕಿಯರು 236, SC category ಬಾಲಕರು 244, ಅದೇ ಪ್ರಕಾರವಾಗಿ ಬಾಲಕಿಯರು 238, ST category ಬಾಲಕರು 237, ಅದೇ ಪ್ರಕಾರವಾಗಿ ಬಾಲಿಕೆಯರಿಗೂ ಸಹ 237, OBC general category 255, ಅದೇ ಪ್ರಕಾರವಾಗಿ ಬಾಲಕಿಯರಿಗೆ 251, ಅದೇ ಪ್ರಕಾರವಾಗಿ ಜನರಲ್ ಕೆಟಗರಿ ಬಾಲಕರಿಗೆ 261, ಬಾಲಕಿಯರಿಗೆ 259 ಅಂಕಗಳಿಗೆ ಎರಡನೇ ರೌಂಡಿನ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತದೆ. ಮುಂದಕ್ಕೆ ನೋಡೋಣ. ಇದು ಬೀದರ್ ಜಿಲ್ಲೆಯ ನ್ಯಾಷನಲ್ ಇಂಗ್ಲೀಷ್ ಮೀಡಿಯಂ ಸ್ಕೂಲ್. ಇಲ್ಲಿ ಎಷ್ಟು ಸೀಟುಗಳು ಖಾಲಿ ಇವೆ? ಒಟ್ಟಾರೆ ಸೀಟುಗಳ ಸಂಖ್ಯೆ 32. ಇಲ್ಲಿ ಕಟ್ ಆಫ್ ಮಾರ್ಕ್ಸ್ ಈ ಪ್ರಕಾರವಾಗಿರುತ್ತದೆ. 251ಕ್ಕೆ ಕಟ್ ಆಫ್ ಮಾರ್ಕ್ಸ್ ನಿಂತಿರುತ್ತದೆ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸ್ ಹಾನಗಲ್ನಿಂದ ಮತ್ತೊಂದು ಕೊಡುಗೆ, ಅದು ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ವಸತಿ ಶಾಲೆಗಳ ಮಾಹಿತಿಯನ್ನು ಕನ್ನಡದಲ್ಲಿರುವಂಥ ವೆಬ್ಸೈಟನ್ನು ತಂದಿರುತ್ತೇವೆ. ಒಮ್ಮೆ ಭೇಟಿ ನೀಡಿ, ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಸಿಗಲಿದೆ. ಆತ್ಮೀಯರೇ, ನಮ್ಮ ವೆಬ್ಸೈಟ್ ವಿಳಾಸ ಈ ಪ್ರಕಾರವಾಗಿದೆ: vccnavodayaclasses.com. ಈ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುತ್ತೇವೆ. ಆತ್ಮೀಯರೇ, ನಿಮ್ಮ ಪ್ರೋತ್ಸಾಹ ಇದಕ್ಕೆ ಬೇಕು. ಆತ್ಮೀಯರೇ, ಆನ್ಲೈನ್ ತರಗತಿಗಳು ಮತ್ತು ವಸತಿ ತರಗತಿಗಳಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಧನ್ಯವಾದಗಳು.